Hi friends, welcome back to my YouTube channel. ಇದು ಶುಕ್ರವಾರದ ಬ್ಲಾಗ್ ಆಗಿರುತ್ತೆ. ಸಂಜೆ ತಲೆ ಸ್ನಾನ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್, ಹಂಗಾಗಿ ಏರ್ ಡ್ರೈಯರಿಂದ ಒರೆಸ್ಕೊಳ್ತಾ ಇದ್ದೀನಿ, ತಲೆಲ್ಲ ಒಣಗಿಸ್ಕೊಳ್ತಾ ಇದ್ದೀನಿ. ಇವಾಗ ಪಾಪು ಇದನ್ನೆಲ್ಲ ತಲೆ ಒಣಗಿಸ್ಕೊಳಕ್ಕೆ ಬಿಡಲ್ಲ, ಹಂಗಾಗಿ ಏರ್ ಡ್ರೈಯರಲ್ಲಿ ಒಂದು ಐದು ನಿಮಿಷ ಒಣಗಿಸ್ಕೊಂತೀನಿ. ತಲೆ ಕೂದಲೆಲ್ಲ ನೀಟಾಗಿ ಒಣಗಿಸ್ಕೋಬೇಕು ಫ್ರೆಂಡ್ಸ್. ಆಲ್ರೆಡಿ ನನಗೆ ಕೋಲ್ಡ್ ಆಗಿದೆ, ಹಂಗಾಗಿ ಇವಾಗ ಮನೇಲಿ ಪೂಜೆ ಮಾಡೋರು ಯಾರೂ ಇಲ್ಲ ಅಂತ ನಾನೇ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಪೂಜೆ ಮಾಡ್ತಿದ್ದೀನಿ ಫ್ರೆಂಡ್ಸ್. ರಂಗೋಲಿ ನೋಡಿ ಫ್ರೆಂಡ್ಸ್, ಒಂದೆರಡು ಒಂದು ಐದು ನಿಮಿಷನೂ ಇರಲಿಲ್ಲ ರಂಗೋಲಿ ಹಾಕಿ. ನಾನು ಪೂಜೆ ಮಾಡೋಷ್ಟೊತ್ತಿಗೆ ನಮ್ಮ ಪಾಪು ಎಲ್ಲದನ್ನು ಹಾಳು ಮಾಡಿ ಒರೆಸಿ ಕೈಯಲ್ಲಿ ಹಿಂಗೆ ಮಾಡ್ತಾನೆ ಫ್ರೆಂಡ್ಸ್. ಹಂಗಾಗಿ ರಂಗೋಲಿ ಎಲ್ಲ ಹೋಯ್ತು. ಹಂಗಾಗಿ ಸುಮ್ಮನೆ ಹೂವು ಎಲ್ಲ ಇಟ್ಟಿದ್ವಿ, ಅದನ್ನೆಲ್ಲ ಹಂಗೆ ಸರಗಿಸ್ತಾ ಇದ್ದ. ಇಲ್ಲಿ ಕಳ್ಸೋಕೆ ಇಟ್ಟಿರೋ ಹೂವು ಕೆಳಗಡೆ ಬಿತ್ತು, ಹಂಗಾಗಿ ಮತ್ತೆ ಎತ್ತಿಡ್ತಿದ್ದೀನಿ. ಕೆಳಗಡೆಯಿಂದ ಅದು ಕಳ್ಸದ ಮೇಲೆ ಬಿತ್ತು, ಹಂಗಾಗಿ ನೀಟಾಗಿ ಎತ್ತಿಟ್ಕೊಂಡೆ. ಇದು ಹೂವು ಸ್ವಲ್ಪ ಜಾಸ್ತಿ ವೆಯ್ಟ್ ಇತ್ತಲ್ಲ ಫ್ರೆಂಡ್ಸ್, ಹಂಗಾಗಿ ಬೀಳ್ತಾಯಿದೆ ಅಂತ ಅನಿಸುತ್ತೆ. ಅದಾದಮೇಲೆ ಎಲ್ಲ ಮನೆಗಿನೆಲ್ಲ ಕ್ಲೀನ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಅಷ್ಟೊತ್ತಿಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಆದ್ರೂ ಇಲ್ಲಿ ಬೆಡ್ಶೀಟೆಲ್ಲ ಜೀವ ಎತ್ತೆತ್ತು ಹಾಕಿರ್ತಾನೆ. ಮತ್ತೆ ಒಂದ್ಸತಿ ನೀಟಾಗಿ ಬೆಡ್ಶೀಟೆಲ್ಲ ರೆಡಿ ಮಾಡಿ ಇವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಪ್ರತಿ ಶುಕ್ರವಾರನೂ ಹೋಗ್ತೀನಿ ಈ ಟೆಂಪಲ್ಗೆ, ಮಾರಮ್ಮ ಟೆಂಪಲ್ ನಮ್ಮ ಮನೆ ಹತ್ರನೇ ಇದೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪ್ರದಕ್ಷಿಣೆ ಎಲ್ಲ ಹಾಕಿ ಪ್ರಸಾದ ಎಲ್ಲ ತಿಂದ್ಕೊಂಡು ಮನೆಗೆ ಬಂದ್ವಿ. ಅದಾದಮೇಲೆ ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಪಲಾವ್ ರೆಸಿಪಿ ಏನು ತೋರ್ಸೋಕೆ ಹೋಗಲಿಲ್ಲ, ಸ್ವಲ್ಪ ರಸಮ್ಮು ಇತ್ತು. ಪಲಾವ್ ರೆಸಿಪಿ ತುಂಬ ವೀಡಿಯೋದಲ್ಲಿ ತೋರಿಸಿದ್ದೀನಿ ಅಂತ ಇವಾಗ ಏನು ತೋರ್ಸೋಕೆ ಹೋಗಲಿಲ್ಲ ಫ್ರೆಂಡ್ಸ್. ಸಿಂಪಲಾಗಿ ಪಲಾವ್ ಮಾಡಿಕೊಂಡೆ. ಖುಷಿಗೆ ಬೇರೆ ಕೋಲ್ಡ್ ಆಗಿತ್ತು, ಸ್ವಲ್ಪ ಅವನು ಕಿರಿಕಿರಿ ಮಾಡ್ತಾಯಿದ್ದ, ಹಂಗಾಗಿ ನಾನೇನು ಕ್ಲಿಯರ್ ಇಟ್ಟಾಗಿ ಏನೇನು ಹಾಕಿದ್ದೀನಿ ಏನೇನು ಮಾಡಿದ್ದೀನಿ ಅಂತ ತೋರ್ಸೋಕೆ ಹೋಗಲಿಲ್ಲ. ಕುಕ್ಕರಿಗೆ ಹಾಕಿ ಒಂದು ಎರಡು ವಿಷಲ್ ಹೊಡೆಸ್ಕೊಂಡೆ, ಅಷ್ಟು ಪಲಾವ್ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿತ್ತು. ಆಮೇಲೆ ಆಮ್ಲೆಟ್ ಸತ ಮಾಡಿಕೊಂಡೆ, ಪಲಾವಿಗೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಆಮೇಲೆ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ಮಧ್ಯಾಹ್ನದಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದಾದಮೇಲೆ ಅನ್ನ ಸಾಂಬಾರೆಲ್ಲ ಮಾಡ್ಕೊಂಡಿದ್ದೆ. ಅನ್ನ ಸಾಂಬಾರೆಲ್ಲ ಊಟ ಮಾಡಿ ಸ್ವಲ್ಪ ಹೊತ್ತು ಮಲಗಿದ್ದೆ, ಕೋಲ್ಡ್ ಆಗಿದೆ ಅಂತ. ಅದಾದಮೇಲೆ ಸ್ವಲ್ಪ ಪಾರ್ಕಿಗೆ ಹೋಗಿ ಒಂದು ಮೂರು ರೌಂಡು ವಾಕಿಂಗ್ ಮಾಡ್ಕೊಂಬಂದೆ. ಇವತ್ತೇ ಫಸ್ಟ್ ಡೇ ಅಲ್ವಾ, ಜಾಸ್ತಿ ಮಾಡೋದು ಬೇಡ, ಕಾಲು ನೋವುತ್ತೆ ಅಂತ ಸ್ವಲ್ಪ ಅಷ್ಟೇ ವಾಕಿಂಗ್ ಮಾಡಿದೆ. ಆಮೇಲೆ ಜೀವಂಗೆ ಜಿಲೇಬಿ ಬೇಕಾಗಿತ್ತಂತೆ. ಅವರಪ್ಪ ಕೇಳಿದ್ರು ಏನು ಬೇಕು ಅಂತ, ಅವನು ಜಿಲೇಬಿ ಮತ್ತು ಬೋಂಡ ಬೇಕು ಅಂತಂದ. ಹಂಗಾಗಿ ಅವನಿಗೆ ಜಿಲೇಬಿ ಮತ್ತು ಬೋಂಡ ಕೊಡಿಸಿದ್ರು. ಈ ಈ ಜಿಲೇಬಿ ಮತ್ತು ಬೋಂಡ ಮಾಡ್ತಾರಲ್ಲ ಫ್ರೆಂಡ್ಸ್, ಅವ್ರಿಗೆ ಒಂದು ದಿನಕ್ಕೆ ಏನಿಲ್ಲ ಅಂದ್ರೂ ಒಂದು ಐದು ಸಾವಿರ ವ್ಯಾಪಾರ ಆಗುತ್ತೆ. ನಾವು ಈ ಏರಿಯಾಗೆ ಬಂದಾಗಿಂದ ಅವ್ರು ಒಬ್ಬರೇ ಜಿಲೇಬಿ ಹಾಕ್ತಿದ್ದಾರಲ್ಲಿ. ಇವನು ತಿಂದ್ಬಿಟ್ಟು ಹೆಂಗೆ ಮಾಡ್ತಿದ್ದಾನೆ ನೋಡಿ ಫ್ರೆಂಡ್ಸ್ ಇವನು. ಅದಾದಮೇಲೆ ನಾನು ನೈಟ್ ಊಟಕ್ಕೆ ಎಗ್ ರೈಸ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಈ ಸತಿ ಏನು ವೆಜಿಟೇಬಲ್ ಹಾಕ್ಸ್ತಾ ಹಾಕ್ತಾಯಿಲ್ಲ, ಹಂಗೆ ಮಾಡ್ತಾಯಿದ್ದೀನಿ. ಈ ಥರ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸತಿ ತೋರಿಸ್ತೀನಿ ನೋಡಿ. ಐದು ಮೊಟ್ಟೆ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗ್ರೀನ್ ಪುದೀನ ಕೊತ್ತಂಬರಿ ಸ್ವಲ್ಪ ರುಬ್ಬಿಟ್ಕೊಂಡಿದ್ದೀನಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಗರಂ ಮಸಾಲ, ಚಿಕನ್ ಮಸಾಲ, ಎಗ್ ಮಸಾಲ, ಖಾರದ ಪುಡಿ ಇದನ್ನೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಒಂದು ಬಾಣಲಿಗೆ ಎಣ್ಣೆ ಹಾಕಿ ಬಿಸಿಯಾಗೋ ತನಕ ಕಾದಿದ್ದು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಸತ ಪೇಸ್ಟ್ ಸತ ಆ್ಯಡ್ ಮಾಡ್ಕೊತೀನಿ. ಫಸ್ಟ್ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಅಂತ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಮೂರು ಜನಕ್ಕೆ ಎಗ್ ರೈಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಈ ಸಲ. ಹಂಗಾಗಿ ಸ್ವಲ್ಪ ಸಿಂಪಲಾಗೆ ಮಾಡ್ಕೊತಾ ಇದ್ದೀನಿ. ಏನು ವೆಜಿಟೇಬಲ್ಸು ಕ್ಯಾಪ್ಸಿಕಮ್ ಎಲ್ಲ ಹಾಕ್ತಿಲ್ಲ. ಇವಾಗ ಶುಂಠಿ ಬೆಳ್ಳುಳ್ಳಿ ಸತ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಸಿ ವಾಸನೆ ಹೋಗೋ ತನಕ ನೀಟಾಗಿ ಫ್ರೈ ಮಾಡ್ಕೋಬೇಕು. ತಳ ಹಿಡಿಯುತ್ತೆ ಫ್ರೆಂಡ್ಸು. ತಳನೂ ಒಂಥರ ಹಿಂಗೆ ತಿರುಗಿಸ್ತಾ ಇಲ್ಲ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ತಳ ಹಿಡ್ಕೊಳುತ್ತೆ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಸ್ವಲ್ಪ ಟೊಮೊಟೊ ಹಾಕ್ಕೊಳ್ಳಿ. ಟೊಮೊಟೊ ನಿಮ್ಗೆ ತೋರಿಸಿಲ್ಲ, ಆದರೂ ನಾನು ಟ ಸಾಕ್ಸ್ ಏನೂ ಯೂಸ್ ಮಾಡ್ತಾಯಿರಲಿಲ್ಲ. ಚಿಕ್ಕದಾಗಿ ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಅದನ್ನು ಚಿಕ್ಕದಾಗಿ ಹೆಚ್ಚಿಟ್ಕೋಬೇಕು. ಚ ಹೆಚ್ಚಿಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಅದನ್ನು ಸತ. ಅದಾದಮೇಲೆ ಟೊಮೊಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆದಮೇಲೆ ಇವಾಗ ರುಬ್ಬಿಟ್ಕೊಂಡಿದ್ವಲ್ಲ ಫ್ರೆಂಡ್ಸ್ ಕೊತ್ತಂಬರಿ ಮತ್ತು ಪುದೀನ, ಅದನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಇದಕ್ಕೆ ಬೇಕಿದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಈ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಫ್ರೈ ಮಾಡ್ಕೊತೀವಲ್ಲ ಫ್ರೆಂಡ್ಸ್, ಆವಾಗಲೇ ಹಾಕ್ಕೋಬೋದು. ಎಗ್ ರೈಸಿಗೆ ಯಾರೂ ಅರಿಶಿನ ಪುಡಿ ಹಾಕಲ್ಲ, ನಮ್ಮ ಮನೇಲಿ ಸ್ವಲ್ಪ ಅರಿಶಿನ ಪುಡಿ ಹಾಕು ಅಂತ ಹೇಳಿದ್ರೆ ಅದಕ್ಕೆ ಅರಿಶಿನ ಪುಡಿ ಹಾಕಿದ್ದೀನಿ. ಫ್ರೈಡ್ ರೈಸ್ ಮಸಾಲ ಹಾಕ್ತಾಯಿದ್ದೀನಿ. ಈ ಫ್ರೈಡ್ ರೈಸ್ ಮಸಾಲ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಅದಾದಮೇಲೆ ಚಿಕನ್ ಮಸಾಲ ಇದನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಎಲ್ಲ ಮಸಾಲೆಗಳೆಲ್ಲ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಅದು ವಾಸನೆ ಹೋಗೋ ತನಕ ಸ್ವಲ್ಪ ಹೊತ್ತು ಹುರ್ಕೊತೀನಿ. ಈಗ ಎಗ್ ಮಸಾಲ ಸತ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ವೆಜಿಟೇಬಲ್ಸ್ ಏನು ಹಾಕ್ತಿಲ್ಲ ಫ್ರೆಂಡ್ಸ್ ಈ ಸತಿ, ಕ್ಯಾಪ್ಸಿಕಮ್ಮು, ಕ್ಯಾಬೇಜು ಇದೇನೂ ಆ್ಯಡ್ ಮಾಡ್ಕೊಂಡಿಲ್ಲ, ಹಂಗೆ ಮಾಡಿದ್ದೆ. ಸ್ವಲ್ಪ ಖಾರದ ಪುಡಿ ಸತ ಹಾಕ್ಕೊಳ್ತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಸತ ಹಾಕಿದ್ದೆ ನಾನು, ಖಾರದ ಪುಡಿನೇ ಹಾಕ್ಕೊತಿದ್ದೀನಿ. ನಮ್ಮನೇಲಿ ಖಾರ ಜಾಸ್ತಿ ಇಷ್ಟಪಡ್ತಾರೆ, ಹಾಗಾಗಿ ನಾನು ಖಾರದ ಪುಡಿ ಸತ ಆ್ಯಡ್ ಮಾಡಿಕೊಂಡೆ. ನೋಡಿ ಫ್ರೆಂಡ್ಸ್, ಎಣ್ಣೆ ಎಲ್ಲ ಬಿಟ್ಕೊಳ್ತಾ ಇದೆ ಇವಾಗ. ಚೆನ್ನಾಗಿ ಇದನ್ನು ತಿರುಗಿಸ್ಕೋಬೇಕು. ಅದಾದಮೇಲೆ ಒಂದು ಐದು ಮೊಟ್ಟೆ ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಐದು ಮೊಟ್ಟೆ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ನಿಮಗೆ ಮೊಟ್ಟೆ ದಪ್ಪ ದಪ್ಪ ಬೇಕು ಅಂತಂದರೆ ಒಂದು ಒಂದು ನಿಮಿಷ ಒಂದು ನಿಮಿಷ ಬಿಟ್ಟು ತಿರುಗಿಸ್ಕೊಳ್ಳಿ, ಆವಾಗ ಮೊಟ್ಟೆ ದಪ್ಪ ದಪ್ಪ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಆಯಿತು ಗೊಜ್ಜು. ಇದಕ್ಕೆ ರೈಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಗೊಜ್ಜು ಈ ಥರ ಆಯಿತು. ಇದಾದಮೇಲೆ ರೈಸ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ತಿನ್ನೋಕೆ ಮಾತ್ರ ಸಖತ್ ಟೇಸ್ಟಾಗಿ ಉದುದ್ರಾಗಿತ್ತು. ಅನ್ನ ಬಿಸಿ ಬಿಸಿ ಇತ್ತು ಫ್ರೆಂಡ್ಸ್, ಅದೇ ಅನ್ನಕ್ಕೆ ಮಾಡಿದೆ. ಸ್ವಲ್ಪ ಅನ್ನ ಆರಿದರೆ ಇನ್ನೂ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಈ ಥರ ಆಗಿತ್ತು ಫ್ರೆಂಡ್ಸ್, ತಿನ್ನೋಕೆ ಮಾತ್ರ ಸೂಪರಾಗಿತ್ತು. ಊಟ ಎಲ್ಲ ಮುಗಿಸಿ ಮತ್ತು ನೈಟೇ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನಿಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ, ಬೆಳಗ್ಗೆ ಎದ್ದು ಒಣಗಾಕಿದ್ರಾಯ್ತು ಅಂತ. ಬೆಳಗ್ಗೆ ಎದ್ದು ಸಂಪ್ ಕ್ಲೀನ್ ಮಾಡೋ ಕೆಲಸ ಇತ್ತಂತ ನಮ್ಮ ಓನರಿಗೆ, ಹಂಗಾಗಿ ಬೆಳಗ್ಗೆನೇ ನೈಟೇ ಬಟ್ಟೆ ಎಲ್ಲ ವಾಶ್ ಮಾಡೋಣ ಅಂತ ರೆಡಿ ಮಾಡ್ಕೊತೀನಿ. ಈ ಕಡೆ ಪಾತ್ರೆ ಎಲ್ಲ ತೊಳೆದು ಇಟ್ಕೊಳ್ತಾ ಇದ್ದೀನಿ. ಮತ್ತು ಬೆಳಗ್ಗೆ ನೀರಿರಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ ಅಂದ್ಕೊಂಡು ರಾತ್ರಿನೇ ಪಾತ್ರೆ ಎಲ್ಲ ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿ ಮಲ್ಕೊಂಡ್ರಾಗುತ್ತೆ ಅಂತ ಬೆಳಗ್ಗೆ ಎದ್ದು ಸಂಪ್ ಕ್ಲೀನ್ ಮಾಡೋಕ್ಕೆ ಓನರ್ ಬರ್ತೀನಿ ಅಂತ ಹೇಳಿದ್ರಲ್ಲ, ಹಾಗಾಗಿ ಇಷ್ಟು ಕೆಲಸ ಮಾಡೋಷ್ಟೊತ್ತಿಗೆ ರಾತ್ರಿ ಹನ್ನೊಂದುವರೆ ಆಗೋಯ್ತು ಫ್ರೆಂಡ್ಸ್. ಅದರಲ್ಲೂ ಖುಷಿ ಹಿಡ್ಕೊಂಡು ಇಷ್ಟು ಕೆಲಸ ಮಾಡಬೇಕಂದ್ರೆ ತುಂಬ ಕಷ್ಟ. ಅವನೊಂದು ಎರಡು ನಿಮಿಷ ಮಲ್ ಮಲ್ಕೊಳ್ತಾನೇನೋ ಅಂತ ಸ್ವಲ್ಪ ಹೊತ್ತು ಊಟ ಮಾಡಿಸಿ ಒಂದು ಹನ್ನೊಂದುವರೆ ತನಕ ಆಟ ಆಡಿಸಿ ಆಮೇಲೆ ಕೆಲಸ ಮಾಡಿಕೊಂಡೆ. ಜೀವಂಗೆ ಯೂನಿಫಾರಮ್ ಎಲ್ಲ ಬೇಕಾಗುತ್ತಲ್ಲ, ಮತ್ತು ಮಂಡೇಗೆ ಮತ್ತು ಸಂಡೇ ನೀರಿಲ್ಲ ಅಂದರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಅವನು ಸ್ವಲ್ಪ ಸಂಪೆಲ್ಲ ಕ್ಲೀನ್ ಮಾಡಿದ್ಮೇಲೆ ಸಾಯಂಕಾಲ ನೀರು ಬಿಡ್ತಾರೆ, ಅಲ್ಲಿ ತನಕ ಸ್ವಲ್ಪ ಕ್ಲೀನ್ ಫಸ್ಟೇ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಬೆಟರ್ ಅಂತ ನೈಟೇ ಎಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.